ಬೈಲಹೊಂಗಲ ತಾಲೂಕಿನ ಮಲ್ಲಮ್ಮನ ಬೆಳವಡಿ ಗ್ರಾಮದಲ್ಲಿ ಶ್ರೀ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ವೀರರಾಣಿ ಮಲ್ಲಮ್ಮ ಬ್ಯಾಂಕ್ ಹಿಂದುಗಡೆ ಹಾಕಿರುವ ಜೋಕಾಲಿ ತೊಟ್ಟಿಲುಗಳು ನೋಡುಗರ ಕಣ್ಮನ ಸೆಳೆದವು. ಅಂಗಡಿಗಳು, ಆಟಗಳು, ತಿಂಡಿ ತಿನಿಸುಗಳು, ಸಣ್ಣ ಮಕ್ಕಳ ಜೋಕಾಲಿ ನೋಡಲು ತುಂಬಾ ಚೆನ್ನಾಗಿದ್ದವು. ನಮ್ಮೊಂದಿಗೆ ಈ ಟೆಂಟಿನ ಮಾಲೀಕರಾದ ನೂರ್ ಅವರು ಸವಿಸ್ತಾರವಾಗಿ ಜಾತ್ರೆಯ ಬಗ್ಗೆ ಹಾಗೂ ಪ್ರಪ್ರಥಮ ಬಾರಿಗೆ ಬೆಳವಡಿಯ ಶ್ರೀ ವೀರಭದ್ರೇಶ್ವರ ಜಾತ್ರೆಗೆ ಆಗಮಿಸಿದ್ದಕ್ಕೆ ಏನು ಹೇಳ್ತಾರೆ ಎಂಬುದನ್ನು ಬನ್ನಿ ನೋಡೋಣ ವೀಕ್ಷಕರೇ.
ನಮಸ್ಕಾರ.
ನಮಸ್ಕಾರ.
ಬೈಲಹೊಂಗಲ ತಾಲೂಕಿನ ಬೆಳವಡಿ ಗ್ರಾಮಕ್ಕೆ ಶ್ರೀ ವೀರಭದ್ರ ಜಾತ್ರಾ ಮಹೋತ್ಸವ ಅಂಗವಾಗಿ ಒಂದು ಜೋಕಾಲಿ ಹಾಗೂ ತೊಟ್ಲುಗಳನ್ನು ಈ ಸಲ ಹಾಕಿದ್ದೀರಾ ಪ್ರಥಮದ ಬಾರಿಗೆ. ಏನ್ ಅನಿಸ್ತಾ ಇದೆ ನಿಮಗೆ?
ಫಸ್ಟ್ ಟೈಮ್ ನಾವು ಇಲ್ಲಿ ಬಂದಾಗ ನಮ್ಗ ಜನ ಹೇಳಿದ್ರು, ಇನ್ನೂವರೆಗೂ ಇಲ್ಲಿ ಜೋಕಾಲಿ ಯಾರು ಹಾಕಿಲ್ಲ ಜಾತ್ರೆಗೆ ಅಂತೇಳಿ.
ಯಾರು ಹಾಕಿಲ್ಲ. ಹಾ
ನಾವು ಒಂದ್ಸರಿ ಹಾಗೆ ಟ್ರೈ ಮಾಡೋಣ, ನೋಡೋಣ ದೇವ್ರ ದಯೆಯಿಂದ ಏನ್ ಆಕತಿ, ಇಲ್ಲಿ ನಮ್ಗೊಂದು ಅನ್ನ ಇಲ್ಲಿ ಋಣ ಇದೆ ಅಂತ ಬಂದ್ವಿ.
ಹಾ ಏನಾಗುತ್ತೆ
ಏನ್ ಸ್ವಲ್ಪ ಮಳಿ ಅಂತ ಆಡ್ತಿತ್ತು, ಆದ್ರೂ ಜನ ನಮ್ಗೆ ಪ್ರೋತ್ಸಾಹ ಕೊಡಾಕತ್ತಾರ, ಜನ ಬರಾಕತ್ತಾರ. ಆದ್ರೆ ಬೇಕಾದ್ರೆ ಇದು ಬಂದಾಗ ನೋಡ್ಬೋದು ನೀವು.
ನೋಡು, ಈಗ ತೋರಿಸಿರಲ್ಲ ಯಾವ ತರ ಆಟಗಳಿದಾವ ಅಂತ.
ನೋಡ್ರಿ ಬರ್ರಿ, ನೋಡ್ರಿ ನೋಡ್ರಿ ಬನ್ನಿ.
ಬನ್ನಿ ಸರ್.
ಇದು ಎಪ್ಪತ್ತು ರೂಪಾಯಿ ಮಾಡ್ತೇವೆ, ಬೇರೆ ಕಡೆ ಎಂಬತ್ತು ರೂಪಾಯಿ ಮಾಡ್ತೇವೆ ಚಾರ್ಜ್.
ಓಕೆ, ಹಾ ರೀ, ಎಪ್ಪತ್ತು ರೂಪಾಯಿ ಅಥವಾ ಎಂಬತ್ತು ರೂಪಾಯಿ ಲಾಸ್ಟ್. ಓಕೆ, ಬನ್ನಿ ಸರ್.
ಹೌದು ಅಷ್ಟೇ.
ಯಾವ ತರ ಆಟ ಸರ್ ಇದು?
ಇದನ್ನ ನಾವಡಿ ಅಂತೇಳಿ ಹೇಳ್ತೇವೆ ನಾವು, ನಾವಡಿ ಅಂತೀವಿ.
ನಾವಡಿ. ಹಾ ರೀ, ಹಾ ರೀ.
ಇದು ಎಪ್ಪತ್ತು ರೂಪಾಯಿ ಟಿಕೆಟ್ ಇರುತ್ತೆ, ಒಬ್ಬರಿಗೆ ಎಪ್ಪತ್ತು ರೂಪಾಯಿ.
ಒಬ್ಬರಿಗೆ ಎಪ್ಪತ್ತು ರೂಪಾಯಿ ಟಿಕೆಟ್, ನಾವಡಿ ಅಂತ ಕರೀತಾರೆ.
ಹೌದು, ಬೇರೆ ಕಡೆ ನೂರು ರೂಪಾಯಿ ಟಿಕೆಟ್ ಇದೆ.
ಹಾ ರೀ,
ಇಲ್ಲಿ ನಿಮ್ಮ ಊರಿಗೆ ಮತ್ತೆ ಮೊದಲು ಬಂತಲ್ಲ, ಹಾ ಫಸ್ಟ್ ಟೈಮ್.
ಹಾ, ಅದಕ್ಕೆ ಎಪ್ಪತ್ತು ರೂಪಾಯಿ.
ಯಾಕಂದ್ರೆ ಎಲ್ಲ ಬ್ರೇಕ್ ಅಂತಾರೆ.
ಹಾ ರೀ, ಒಬ್ಬರಿಗೆ ಎಂಬತ್ತು ರೂಪಾಯಿ ಟಿಕೆಟ್.
ಇದು ಎಂಬತ್ತು ರೂಪಾಯಿ ಟಿಕೆಟ್, ಒಬ್ಬರಿಗೆ ಎಂಬತ್ತು ರೂಪಾಯಿ.
ಹಾ, ಇವೆಲ್ಲ ಜಾಸ್ತಿ ಅಲ್ಲ ಆಡೋದು ಇದ್ರ ಬಿಟ್ಟು ಇದ್ರೆ
ಇದು ಜನ ಬಹಳ ಆಡ್ತಾರೆ. ಇದು ಸೌಂಡ್ ಸಿಸ್ಟಮ್ ಅದೆಲ್ಲ. ಹೌದು, ಯಾಕಂದ್ರೆ ಇದರ ಸೌಂಡ್ ಸಿಸ್ಟಮ್ ಅವು ಇವು ನಾವು ಹೊರ ಖರ್ಚು ಮಾಡಿರ್ತೀವಿ.
ಇದ್ರ ಹೋಗ್ರಿ.
ಹೌದು, ಇದು ಸೌಂಡ್ ಇದ್ರೆ ಜನ ಪರಿಸ್ಥಿತಿ ಇಲ್ಲ.
ಹಾ, ಮತ್ ಜಾಸ್ತಿ ಟಿಕೆಟ್ ಇರೋದು ಇದಕ್ಕೆ ಎಂಬತ್ತು ರೂಪಾಯಿ, ಎಂಬತ್ತು ರೂಪಾಯಿ.
ಹೌದು, ಎಂಬತ್ತು ರೂಪಾಯಿ.
ಓಕೆ, ಜೈ ಹನುಮಾನ್ ಹಾಕಿ ಫೋಟೋ ಹಾಕಿದ್ರೆ ಸರ್ ಮೂರ್ ದಿನ.
ಇದು ಹೌದ್ರಿ. ಹಾ, ಸ್ಕಾರ್ಪಿಯೋ ಅಂತ ಹೇಳಿದ್ರು.
ಈ ಸ್ಕಾರ್ಪಿಯೋ ಆಟ, ಹಾ, ಮಕ್ಕಳ ಆಟ, ಒಬ್ಬರಿಗೆ ನಲವತ್ತು ರೂಪಾಯಿ ಟಿಕೆಟ್ ಇದೆ.
ಸ್ಕಾರ್ಪಿಯೋ ಆಟ ಮಕ್ಕಳ ಆಟ ಇದು. ಸಣ್ಣ ಮಕ್ಕಳು ನಲವತ್ತು ರೂಪಾಯಿ ಟಿಕೆಟ್ ಇರುತ್ತೆ, ಒಬ್ಬರಿಗೆ ನಲವತ್ತು ರೂಪಾಯಿ.
ಹಾ, ಇದು ಜಂಪಿಂಗ್
ಇದು ಜಂಪಿಂಗ್ ಅಂತ ಹೇಳಿ, ಹಾ, ಇದು ಮೂವತ್ತು ರೂಪಾಯಿ.
ಒಂದು ಒಬ್ಬರಿಗೆ ಮೂವತ್ತು ರೂಪಾಯಿ ಗಂಡು ಒಬ್ಬರಿಗೆ.
ಒಂದು ಒಬ್ಬರು ಹುಡುಗರಿಗೆ, ಸಣ್ಣ ಹುಡುಗರಿಗೆ ಆರಾಮಾಗಿ ಎಂಜಾಯ್ ಮಾಡಬಹುದು.
ಹಾ, ಚಿಕ್ಕ ಮಗ.
ಏನದು ಇದೆಲ್ಲ ಹುಡುಗರಿಗೆ. ಹೌದು, ಇದು ಡ್ರ್ಯಾಗನ್ ಟ್ರೈನ್.
ಹಾ, ಎಲ್ಲಾರು ಹೇಳ್ತಾರೆ ಇದೇನ ಡ್ರ್ಯಾಗನ್ ಅಂತ.
ಹಾ, ಎಲ್ಲ ಫ್ಯಾಮಿಲಿ ಆಡ್ಬೇಕಲ್ಲ,
ಆರಾಮ ಅಣ್ಣ,
ಇದು ಫ್ಯಾಮಿಲಿ ಆಟ.
ಫ್ಯಾಮಿಲಿ ಆಟ.
ಫ್ಯಾಮಿಲಿ ಯಾರ್ಯಾರ ಅದ್ರಾಗ ಎದರ್ಗೆ ಆಯ್ತು ಇದ್ರಾಗ ಆದ್ರೆ ಫ್ಯಾಮಿಲಿ ಆರಾಮ್ ಆಡ್ತಾರ.
ಹಾ ಹಾ,
ಐವತ್ತು ರೂಪಾಯಿ ಟಿಕೆಟ್, ಬಹಳ ಕಡಿಮೆ ರೇಟ್ ಇದು.
ಇದ್ರೊಳಗೆ ಆಡ್ಬೋದು. ಎಷ್ಟು ಎಷ್ಟು ಇದೆ ಸರ್ ಇದು? ಬರೀ ಐವತ್ತು ರೂಪಾಯಿ, ಒಬ್ಬರಿಗೆ ಐದು ರೂಪಾಯಿ.
ಐವತ್ತು ರೂಪಾಯಿ ಟಿಕೆಟ್, ಬರೀ ಐವತ್ತು ರೂಪಾಯಿ, ಒಬ್ರಿಗೆ ಐವತ್ತು ರೂಪಾಯಿ.
ಹಾ, ಒಂದ್ ಸೀಟಲ್ಲಿ ಇಬ್ರು ಕೂತ್ಕೋಬಹುದು.
ಯಾರಾದ್ರೆ ಆಡ್ಬೋದು. ಹೌದು, ಆರಾಮ.
ಎಲ್ಲ ಇಬ್ಬಿಬ್ರು ಕೂತ್ಕೋದು.
ಹೌದೌದು.
ಇದು ಸರ್ ಸ್ವಿಮ್ಮಿಂಗ್ ಪೂಲ್ ತರ ಮಾಡಿದ್ರಲ್ಲ,
ಇದು ಹುಡುಗರಿಗೆ ವಾಟರ್ ಬೋಟ್ ಅಂತ ಹೇಳಿ, ವಾಟರ್ ಬೋಟ್.
ವಾಟರ್ ಬೋಟ್. ಹಾ,
ಯಾಕಂದ್ರೆ ಬೇರೆ ಕಡೆ ಹೋದಾಗ ಅವರು ಅಂತ ಇಂಥ ಕೆರೆಯಾಗ ಅವು ಇವು ನೋಡಿರ್ತಾರೆ, ದೊಡ್ಡ ದೊಡ್ಡ ಸಣ್ಣ ಹುಡುಗರು ಆಡಕ್ಕಾಗಲ್ಲ.
ನೋಡಿತಾರಲ್ಲ. ಹಾ, ಪಾರ್ಕಲ್ಲಿ ಇದರಲ್ಲಿ ಆಡ್ಬೋದು.
ಇದು ಮಕ್ಕಳ ಮರಿ ಆರಾಮಾಗಿ ಆಡ್ಬೋದು, ಅವ್ರ ಫ್ಯಾಮಿಲಿ ಆಡ್ಬೋದು.
ಇದೆಷ್ಟಿದೆ ಒಬ್ಬರಿಗೆ?
ಇದು ನಲವತ್ತು ರೂಪಾಯಿ ಟಿಕೆಟ್, ಆರಾಮ ಆಡ್ಬೋದು ಚಿಕ್ಕ ಮಕ್ಕಳಿಗೆ.
ನಲವತ್ತು ರೂಪಾಯಿ. ಓಕೆ, ಚಿಕ್ಕ ಮಕ್ಕಳಿಗೆ. ಮೋಟರ್ ಬೈಕ್ ಸರ್, ಬ್ಲೂ ಬೈಕ್.
ಇದು ಧೂಮ್ ಬೈಕ್ ಅಂತ ಹೇಳಿದ್ರು.
ಹಾ ಹಾ, ಆಡ್ಲಿಕ್ಕೆ.
ಹಾ, ಸಣ್ಣ ಹುಡುಗರಿಗೆ ಆರಾಮ ಆಡ್ಲಿಕ್ಕೆ ಚಲೋ ಇದೆ.
ಹಾ ಹಾ ಹಾ,
ಆರಾಮ್ ಹುಡುಗರು ಎಂಜಾಯ್ ಮಾಡ್ತಾರೆ ಇದ್ರಾಗ.
ಈಗ ಸರ್ ಒಬ್ಬರಿಗೆ ಟಿಕೆಟ್?
ಸೇಮ್ ರೇಟ್ ನಲ್ವತ್ತು ರೂಪಾಯಿ ಎಲ್ಲ ಮಕ್ಕಳ ಐಟಮ್.
ಒಬ್ಬರಿಗೆ ನಲವತ್ತು ರೂಪಾಯಿ ಮಕ್ಕಳಿಗೆ.
ಹೌದು, ಯಾಕಂದ್ರೆ ಇದರಿಂದ ಏನಾಗಲ್ಲ, ಯಾಕಂದ್ರೆ ಇದು ನಮ್ಮ ಕೈಯಾಗ ಇರ್ತದೆ, ಸ್ಪೀಡ್ ಮಾಡಲ್ಲ.
ಮತ್ತೆ ಸೀಟ್ ಬೆಲ್ಟ್ ಎಲ್ಲ ಇದೆ, ಹುಡುಗರಿಗೆ ಸಮಸ್ಯೆ ಆಗಲ್ಲ ಸರ್? ಸ್ಪೀಡ್ ಬಿಟ್ಟಾಗ ಮಾಡಲ್ಲ.
ಲಿಮಿಟ್ ಇರ್ತದೆ ನಮ್ಮ ಕೈಯಾಗ.
ಹಾ ಹಾ.
ನಮ್ಮ ಇಬ್ರಾರ್ ಇರ್ತದೆ ಇದಕ್ಕೆ. ಹಂಗೆಲ್ಲ ಬಂದ್ ಮಾಡ್ಬಿಡ್ತಾರೆ.
ಎಷ್ಟು ನಿಮಿಷ ಆಗುತ್ತೆ ಸರ್ ಇದು?
ಇದು ಒಂದೊಂದು ಹತ್ತು ರೌಂಡು, ಹದಿನೈದು ರೌಂಡು ಹಂಗೆ.
ಹತ್ತು ರೌಂಡ್. ಹೆಲಿಕಾಪ್ಟರ್ ಗೇಮ್ ಹಾ ರೀ.
ಇದು ಹೆಲಿಕಾಪ್ಟರ್ ಅಂತ ಹೇಳಿ ಇಬ್ಬರಾರು ಮಕ್ಕಳು ಕುಂದಿರ್ಬೋದು.
ಎಷ್ಟು ಎಷ್ಟು ಸರ್?
ಇಬ್ಬರು ಎರಡು ಮಕ್ಕಳು ಕುಂದಿರ್ತಾವ ಒಂದೇ ಇದ್ರಾಗ.
ಎರಡು ಮಕ್ಕಳು ಕುಡ್ಕೋಬಹುದು.
ಹೌದು, ಸೇಫ್ಟಿ ಇದೆ, ಎಲ್ಲ ಇದೆ.
ಹಾ. ಇಲ್ಲ ಇದೆ. ಹಾ.
ಇದಕ್ಕೂ ನಲ್ವತ್ತು ರೂಪಾಯಿ ಟಿಕೆಟ್.
ಒಬ್ರಿ.
ಹಾ.
ಈ ಅಂಗಡಿ ಸರ್ ನಿಮ್ದನಾ?
ಇದು ನಮ್ದೇ ಅಂಗಡಿ.
ನಿಮ್ದೇ ಅಂಗಡಿ. ಹಾ ಹಾ.
ಯಾಕಂದ್ರೆ ಬಂದು ಫ್ಯಾಮಿಲಿಗೆ ಇಲ್ಲಿ ಏನು ವ್ಯವಸ್ಥೆ ಇರಲ್ಲ ಅಂತ. ನಮಸ್ಕಾರ, ನಿಮ್ಮೂರಿಗೆ ಮೊಟ್ಟ ಮೊದಲ ಬಾರಿಗೆ ನಾವು ಬಂದಿದ್ದೇವೆ ಬೆಳ್ಳೂರಿಗೆ ವೀರಭದ್ರೇಶ್ವರ ಜಾತ್ರೆಗೆ. ಇಷ್ಟೆಲ್ಲ ನಾವು ಜೋಕಾಲಿ, ಮಕ್ಕಳ ಐಟಮ್, ಗೋಬಿ ಮಂಚೂರಿ ಎಲ್ಲ ಮಾಡಿದ್ದೀವಿ. ಬಂದು ಎಲ್ಲ ಸಹಕರಿಸ್ರಿ ಎಲ್ಲರಿಂದ ನಮ್ಮ.
ಹೆಚ್ಚಿನ ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.